Kannada ನಾಡು, ಇದು ಕನ್ನಡಿಗರ ನಾಡಿಮಿಡಿತ.
ನ್ಯಾಯ ಸಿಗುತ್ತೆ ಅಂತ ಹೇಳಕ್ ಇಷ್ಟಪಡ್ತೀನಿ. ಒಂದು ಸಂದರ್ಭದಲ್ಲಿ ಅವರು ಕೇವಲ ರೈತರು ಹತಾಶರಾದ್ರು, ಬಟ್ ಅಲ್ಲಿ ಎಲ್ಲ ರೈತ ಸಂಘಟನೆ ನಾಯಕತ್ವದಿಂದ ನಾವು ಸ್ಫೂರ್ತಿ ಇರ್ತೀವಿ, ನಾವು ನಿಮ್ ಜೊತೆ ಇರ್ತೀವಿ, ಹೋರಾಟ ಮಾಡೋದು ಹೇಳಿದ ಮೇಲೆ ನಾವು ದೇವರ ರೈತ ಮತ್ತೆ ಹೋರಾಟ ಸ್ಟಾರ್ಟ್ ಆಯ್ತು. ದೇವನಹಳ್ಳಿ ಮತ್ತು ಚನ್ನರಾಯಪಟ್ಟಣ ಹೋಬಳಿಯ ಹದಿಮೂರು ಗ್ರಾಮದ ರೈತರ ಹೋರಾಟ ಯಶಸ್ವಿಯಾಗಿದೆ. ನಿನ್ನೆ ಮಾನ್ಯ ಮುಖ್ಯಮಂತ್ರಿಯವರು ಸಿದ್ದರಾಮಯ್ಯ ಅವರು ಎಲ್ಲ ರೈತ ಸಂಘಟನೆಗಳ ಜೊತೆ ಸಭೆ ಮಾಡಿದರು. ಆ ಸಭೆಯಲ್ಲಿ ಏನು ಸರ್ಕಾರ ಸುಮಾರು ಸಾವಿರಾರು ಎಕರೆ ಭೂಮಿನ ಏನು ಇಂಡಸ್ಟ್ರಿಗೆ ಮತ್ತು ವಿಮಾನ ನಿಲ್ದಾಣಕ್ಕೆ ಕೊಡಬೇಕು ತಗೋಬೇಕಂತೇಳಿ ನೋಟಿಫಿಕೇಶನ್ ಮಾಡಿದರು. ಆ ಸಂಪೂರ್ಣ ರದ್ದು ಮಾಡ್ತೀವಿ, ಯಾವುದೇ ಕಾರಣಕ್ಕೂ ರೈತರ ಭೂಮಿನ ನಾವು ಕೈಗಾರಿಕೆಗೆ ತಗೊಳ್ಳೋದಿಲ್ಲ ಅಂತೇಳಿ ಸರ್ಕಾರ ಹೇಳಿದ್ದಾರೆ. ಇದು ಐತಿಹಾಸಿಕ ಅಭೂತಪೂರ್ವ ಹೋರಾಟಕ್ಕೆ ಸಿಕ್ಕ ಸಂದ ಜಯ ಅಂತೇಳಿ ನಾವು ಹೇಳಕ್ಕೆ ಇಷ್ಟಪಡ್ತಾ ಇದ್ವಿ. ಸಂಯುಕ್ತ ಹೋರಾಟ ಕರ್ನಾಟಕ ನೇತೃತ್ವದಲ್ಲಿ ಇಡೀ ರಾಜ್ಯದ ಪ್ರಗತಿಪರ ಚಿಂತಕರು, ರೈತರು, ವಿದ್ಯಾರ್ಥಿಗಳು, ಕಾರ್ಮಿಕರು, ಸಿನಿಮಾ ನಟರು ಎಲ್ಲರೂ ಈ ಒಂದು ಹೋರಾಟದಲ್ಲಿ ಭಾಗವಹಿಸಿದ್ರು. ಈ ಒಂದು ಚಳವಳಿಗಳು ಇವತ್ತು ಬೇಕಾಗಿದೆ. ಇವತ್ತು ಸಮಾಜದಲ್ಲಿ ಯಾವುದೇ ಸರ್ಕಾರ ಇಂಥ ಜನವಿರೋಧಿ ನೀತಿ ತಂದಾಗ, ರೈತ ವಿರೋಧಿ ನೀತಿ ತಂದಾಗ ಜನ ಒಗ್ಗಟ್ಟಾಗಿ ಹೋರಾಟದಿಂದ ಮಾತ್ರ ನಮಗೆ ಗೆಲುವು ಸಿಗುತ್ತೆ ಅಂತೇಳಿ ಒಂದು ಐತಿಹಾಸಿಕ ಹೋರಾಟ. ಇವತ್ತೇನು ರೈತರ ಫಲವತ್ತಾದ ಭೂಮಿಗಳನ್ನ ಈ ರೀತಿ ಕೈಗಾರಿಕೆಗಳಿಗೆ ಬೇರೆ ಬೇರೆ ಹೆಸರಿಗೆ ಭೂಮಿಗಳನ್ನ ತಗೊಂಡ್ರೆ ಇಲ್ಲಿ ರೈತ ಸಂಘಟನೆಗಳು ಸುಮ್ಮನಿರೋದಿಲ್ಲ, ನಾವು ಒಗ್ಗಟ್ಟ ಹೋರಾಟ ಮಾಡ್ತೀವಿ ಎಂಬುದು ಎಚ್ಚರಿಕೆಯನ್ನ ಇವತ್ತು ರೈತ ಸಂಘಟನೆಗಳು ತೋರಿಸಿದ್ದಾರೆ. ಸೊ ನಮ್ಮ ರಾಜ್ಯ ರೈತ ಸಂಘಟನೆ ಸಂಯುಕ್ತ ಹೋರಾಟ ಕರ್ನಾಟಕ ನೇತೃತ್ವ ಹಲವಾರು ರೈತ ಸಂಘಟನೆಗಳು ಆಕ್ಟಿವ್ ಆಗಿ ಭಾಗವಹಿಸಿದ್ರು. ನಮ್ಮ A I K K M S ಅಖಿಲ ಭಾರತ ರೈತ ಕೃಷಿ ಕಾರ್ಮಿಕ ಸಂಘಟನೆ A I K K M S ರಾಜ್ಯ ಸಮಿತಿ ಎಲ್ಲಾ ಜಿಲ್ಲೆಗಳ ಪ್ರತಿಭಟನೆ ಮಾಡಿದ್ವಿ, Ballari ಯಲ್ಲಿಯೂ ಪ್ರತಿಭಟನೆ ಮಾಡಿದ್ವಿ. ನಿನ್ನೆನೂ ನಾವು ವಿಜಯೋತ್ಸವ ಆಚರಣೆ ಮಾಡಿದ್ವಿ. ಸೊ ಎಲ್ಲಾ ರೈತ ಸಂಘಟನೆಗಳು ಈ ಒಂದು ವಿಜಯೋತ್ಸವದಲ್ಲಿ ಭಾಗವಹಿಸಿದ್ರು. ಸೊ ಈ ಒಂದು ಐತಿಹಾಸಿಕ ಗೆಲುವಿಗೆ ನಮ್ಮ A I K K M S ಸಂಘಟನೆ ಆ ಹೋಬಳಿಯ ಏನು ದೇವನಹಳ್ಳಿ ಚನ್ನರಾಯಪಟ್ಟಣ ರೈತರಿಗೆ ನಾವು ಒಂದು ಹೋರಾಟದ ಅಭಿನಂದನೆಗಳು ಹೇಳಕ್ಕೆ ಇಷ್ಟಪಡ್ತಾ ಇದೀವಿ. ಈ ಒಂದು ಹೋರಾಟ ಇಡೀ ರಾಜ್ಯದ ಜನತೆಗೆ ಸ್ಫೂರ್ತಿ ಆಗಬೇಕು, ವಿದ್ಯಾರ್ಥಿ ಯುವಕರಿಗೆ, ಮಹಿಳೆಯರಿಗೆ, ಕಾರ್ಮಿಕರಿಗೆ ಸ್ಫೂರ್ತಿ ಆಗಬೇಕು. ಈ ನಿಟ್ಟಿನಲ್ಲಿ ಹೋರಾಟಗಳು ಬಲಗೊಳ್ಳಬೇಕಂತೇಳಿ ಕೇಳ್ಕೊಳ್ತಾ ಇದೀವಿ. ಎ I K K M ಜಿಲ್ಲಾಧ್ಯಕ್ಷ ಗೋವಿಂದ್.
ಸಮಗ್ರ ಸುದ್ದಿಗಳಿಗಾಗಿ ತಪ್ಪದೆ ನೋಡಿ ಕನ್ನಡ ನಾಡು ವಾಹಿನಿ. ಸಬ್ಸ್ಕ್ರೈಬ್ ಮಾಡಿಕೊಳ್ಳಲು ಕೂಡಲೇ ಪಕ್ಕದಲ್ಲಿ ಕಾಣುವ ಬೆಲ್ ಐಕಾನ್ ಕ್ಲಿಕ್ ಮಾಡಿ ನೋಟಿಫಿಕೇಶನ್ ಪಡೆಯಿರಿ.